News tag Kannada, ನಿಖರ, ನಿರ್ಭೀತ, ನಿರಂತರ. ಬಳ್ಳಾರಿಯ ಚಾರ್ಟರ್ಡ್ ಅಕೌಂಟೆಂಟ್ ಅಸೋಸಿಯೇಷನ್ ವತಿಯಿಂದ ಇದೇ 27 ಜೂನ್ 2025 ಶುಕ್ರವಾರದಂದು ಅಂತಾರಾಷ್ಟ್ರೀಯ MSME ದಿನಾಚರಣೆಯನ್ನು ಬೆಳಗ್ಗೆ 9ರಿಂದ ಸಂಜೆ 5 ಗಂಟೆಯವರೆಗೆ ಬಸವ ಭವನದಲ್ಲಿ ಆಯೋಜಿಸಲಾಗಿದ್ದು, ಉದ್ದಿಮೆದಾರರಿಗೆ ಬೇಕಾದ ಕೌಶಲ್ಯಗಳು, ಸಾಲ ಸೌಲಭ್ಯಗಳು, ಸಣ್ಣ ಮತ್ತು ಅತಿ ಸಣ್ಣ ಉದ್ದಿಮೆದಾರರಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನೀಡುವ ಸೌಲಭ್ಯಗಳ ಕುರಿತು ಮಾಹಿತಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಕಾರ್ಯಕ್ರಮದ ನಿರ್ದೇಶಕ ಹಾಗೂ ಲೆಕ್ಕ ಪರಿಶೋಧಕರಾದ ಸಿರಿಗೇರಿ ಪನ್ನರಾಜ್ ಅವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು.
ನೋಡಿ, ಭಾಳ ನೀವು ಹೇಳ್ದಾಗೆ MSME ಅಂದ ತಕ್ಷಣ ಭಾಳಷ್ಟು ಜನ ವಿದ್ಯಾವಂತರು ಕೂಡ ಗೊತ್ತಿಲ್ಲ ಆ ಕಾನ್ಸೆಪ್ಟ್. 2005ರಲ್ಲೇ ಒಂದು ಹೊಸ ಕಾಯ್ದೆ ಬಂದಿದೆ. ಅಲ್ಲಿಂದಲೂ ಕೂಡ ಈ MSMEಗಳಿಗೆ ಪ್ರೋತ್ಸಾಹ ಕೊಡುವಂಥ ಕೆಲಸ ನಡೆದಿದೆ. MSME ಅಂದರೆ 4 micro small and medium enterprises ಅಂತ. ಅಲ್ಲಿ ಎಂಟರ್ಪ್ರೈಸಸ್ ಅಂದರೆ ಅಲ್ಲಿ ತಯಾರಿಕಾ ಘಟಕ ಆಗಿರ್ಬೋದು, ಅಥವಾ ಸೇವಾ ಘಟಕ ಆಗಿರ್ಬೋದು, ಅಥವಾ ವ್ಯಾಪಾರಿ ಘಟಕ ಕೂಡ ಆಗಿರ್ಬೋದು. ಈ ಎಮ್ ಅಂದರೆ ಸಣ್ಣದು ಹೇಳಿದ್ರೆ ಅತಿ ಸಣ್ಣ ಅಂತ ಅರ್ಥ. ಅತಿ ಸಣ್ಣ ಅಂದರೆ 5 ಕೋಟಿ ಒಳಗಡೆ ಟರ್ನ್ ಓವರ್ ಮಾಡುವಂಥವ್ರು ಅವರು ಅತಿ ಸಣ್ಣ ಅವರಿಗೆ. ಮತ್ತು ಸಣ್ಣ ಅಂದರೆ 50 ಕೋಟಿವರೆಗೂ ಕೂಡ ಟರ್ನ್ ಓವರ್ ಮಾಡುವಂಥವ್ರದ್ದು ಅವರು ಸಣ್ಣ ಕೈಗಾರಿಕೆ ಮತ್ತು ಸಣ್ಣ ಉದ್ದಿಮೆ ಅಂತ ಹೇಳ್ಬೋದು. ಮತ್ತು 50ಕ್ಕಿಂತ ಮೇಲೆ 250 ಕೋಟಿವರೆಗೂ ಕೂಡ ಮಧ್ಯಮ ಕೈಗಾರಿಕೆಗಳು ಅಂತ ಹೇಳ್ಬೋದು. ಮತ್ತು ವಿಶೇಷವಾಗಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡ ಕೃಷಿ ಆಧಾರಿತ ಅತಿ ಸಣ್ಣ ಕೈಗಾರಿಕೆಗಳಿಗೆ, ಸಣ್ಣ ಕೈಗಾರಿಕೆಗಳಿಗೆ ಹೆಚ್ಚು ಪ್ರೋತ್ಸಾಹ ಕೊಡ್ತಾ ಇದೆ. ಮಧ್ಯಮಕ್ಕೆ ಅಷ್ಟೊಂದು ಹೆಚ್ಚು ಪ್ರೋತ್ಸಾಹ ಸಿಗ್ತಾ ಇಲ್ಲ. ಆದರೆ ಅವರು ಹೆಚ್ಚು ಹಣ ಇದ್ದವ್ರು ಮಾತ್ರ ಅದು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅತಿ ಸಣ್ಣ ಮತ್ತು ಸಣ್ಣ ಕೈಗಾರಿಕೆಗಳಲ್ಲಿ ಭಾಳಷ್ಟು ಪ್ರೋತ್ಸಾಹ ಧನ ಇದೆ ಮತ್ತು ಬ್ಯಾಂಕ್ ಸೌಲಭ್ಯ ಇದೆ. ಇವೆಲ್ಲದರ ಬಗ್ಗೆ ಕೂಡ ಮಾಹಿತಿ ಕೊಡ್ತಾ ಇದ್ದೇವೆ. ಹಾಗಾಗಿ ವಿಶೇಷವಾಗಿ ರೈತಾಪಿ ಜನ ಏನಿದ್ದೀರಿ, ನೀವು ಕೃಷಿಯಲ್ಲಿ ಬೆಳೆದಂಥ ಒಂದು ವಸ್ತುವನ್ನು ಮೌಲ್ಯವರ್ಧೀಕರಣ ಮಾಡೋದ್ರ ಮೂಲಕ ನೀವು ಮಾರಾಟ ಮಾಡ್ಬೋದು. ಬಳ್ಳಾರಿಯಲ್ಲಿ ನನಗೆ ಗೊತ್ತಿರೋ ಹಾಗೆ 6,000 ರೂಪಾಯಿಗೆ ನವಣೆ ಒಂದು ಕ್ವಿಂಟಲಿಗೆ ಕೊಂಡ್ಕೊಂಡು, 60 ರೂಪಾಯಿ ಕೊಂಡ್ಕೊಂಡು ಅದನ್ನು ನವಣೆ ಮಾಡಿ ಅದನ್ನು ಪರಿಷ್ಕರಣೆ ಮಾಡಿ ಪರದೇಶಗಳಿಗೆ 6,000 ರೂಪಾಯಿ ಕೆ ಜಿಗೆ ಮಾರಾಟ ಮಾಡ್ತಾ ಇದ್ದಾರಂತೆ ಮುಂಬೈನ. ಇದು ನನಗೆ ಕೇಳಿದಾಗ ಭಾಳ ಶಾಕ್ ಆಯಿತು. ನಾವೆಲ್ಲರೂ ಕೂಡ ಇಲ್ಲಿ ನಿದ್ದೆ ಮಾಡ್ತಾ ಇದ್ದೇವೆ. ಹಾಗಾಗಿ ನಾವು ಈ ಒಂದು ಏನದು ಆರಾಮದಾಯಕ ಜೀವನದಿಂದ ಹೊರಗಡೆ ಬರಬೇಕಾಗಿದೆ. ಯುವಕರು ಮತ್ತು ಯಾವುದೇ ವಯಸ್ಸಿನವರು ನೀವು ಸಣ್ಣ ಉದ್ದಿಮೆ ಪ್ರಾರಂಭ ಮಾಡಬೇಕಾದ್ರೆ ನಿಮ್ಮ ಹಳ್ಳಿನಲ್ಲೇ ಮಾಡ್ಬೋದು. ಅದಕ್ಕೆ ಬೇಕಾದಂಥ ಸೌಲಭ್ಯಗಳು ಏನಿದೆ, ಅದಕ್ಕೆ ಬೇಕಾದಂಥ ಸೌಕರ್ಯಗಳೇನಿದೆ, ಸಾಲ ಸೌಲಭ್ಯಗಳೇನಿದೆ, ನಾವು ಕೊಡಬೇಕಾದಂಥ ತಂತ್ರಜ್ಞಾನ ಇದೆ, ಇವೆಲ್ಲವನ್ನು ಕೊಡೋದಕ್ಕೆ ನಾವು ಸಿದ್ಧರಿದ್ದೇವೆ. ನಮ್ಮ ಜೊತೆಗೆ ರಾಯಚೂರು ಕೃಷಿ ವಿಶ್ವವಿದ್ಯಾಲಯ ಮತ್ತು ಹಗರಿ ಕೃಷಿ ಕಾಲೇಜಿನ ಸಿಬ್ಬಂದಿ, ಸೈಂಟಿಸ್ಟ್ಸ್ ಏನಿದ್ದಾರೆ, ವಿಜ್ಞಾನಿಗಳು, ಅವರೆಲ್ಲರೂ ಕೂಡ ನಮ್ಮ ಜೊತೆಗಿದ್ದಾರೆ. ಹಾಗಾಗಿ ಎಲ್ಲ ಸೌಲಭ್ಯಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೋಸ್ಕರ ಅಂತಾರಾಷ್ಟ್ರೀಯ MSME ದಿನಾಚರಣೆಯನ್ನು 27ನೇ ತಾರೀಕು ಜೂನ್ 25ರಂದು 2025 ಇದೇ ಶುಕ್ರವಾರ, ಬರುವ ಶುಕ್ರವಾರದಂದು ಬಳ್ಳಾರಿಯ ಚಾರ್ಟೆಡ್ ಅಕೌಂಟೆಂಟ್ ಸಂಸ್ಥೆಯಿಂದ ನಡೆಸ್ತಾ ಇದ್ದೇವೆ. ನಾನು ಆ ಒಂದು ಕಾರ್ಯಕ್ರಮದ ನಿರ್ದೇಶಕನಾಗಿ ನಿಮ್ಮನ್ನೆಲ್ಲರನ್ನೂ ಆಹ್ವಾನಿಸ್ತಾ ಇದ್ದೇನೆ. ಬಸವ ಭವನದಲ್ಲಿ ಇಡೀ ದಿನದ ಕಾರ್ಯಕ್ರಮ ಇರುತ್ತೆ. 27/6/2025 ಶುಕ್ರವಾರ ದಯವಿಟ್ಟು ಬನ್ನಿ. ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಎಲ್ಲ ವಿಷಯಗಳನ್ನು ನಿಮಗೆ ಮನನ ಮಾಡಿಕೊಳ್ಳಲಾಗ್ತದೆ. ಮತ್ತು ನೀವು ಉದ್ಯಮಿ ಆಗಬೇಕಾದ್ರೆ ಬೇಕಾದಂಥ ಕೌಶಲ್ಯ ಮತ್ತು ಅದಕ್ಕೆ ಬೇಕಾದಂಥ ಗೈಡೆನ್ಸ್ ಏನಿದೆ ಅದೆರಡನ್ನೂ ಕೂಡ ನಾವು ಕೊಡೋದಕ್ಕೆ ಸಿದ್ಧರಿದ್ದೇವೆ. ಎಲ್ಲರೂ ಕೂಡ ನಮ್ಮದು ಪೋಸ್ಟ್ ಗ್ರ್ಯಾಜುಯೇಟು ಮತ್ತು ಗ್ರ್ಯಾಜುಯೇಷನ್ ಮಾಡುವಂಥ ಕೊನೆಯ ಹಂತದಲ್ಲಿರುವ ವಿದ್ಯಾರ್ಥಿಗಳು. ವಿದ್ಯಾರ್ಥಿಗಳು ಯಾವಾಗಲೂ ಕೂಡ ಈಗ 99.9% ಅಷ್ಟು ವಿದ್ಯಾರ್ಥಿಗಳು ಓದಿದ ತಕ್ಷಣ ನೌಕರಿಗೆ ಹೋಗ್ತಾರೆ. ಆ ನೌಕರಿಯಲ್ಲಿ ಅವರಿಗೆ ಓದಿದಷ್ಟು ಡಿಗ್ರಿಗೆ ತಕ್ಕಂಥ ನೌಕರಿ ಸಿಗ್ತಾ ಇದೆಯಾ ಒಂದನೇದು, ಸಿಕ್ಕರೆ ಸಿಕ್ಕಷ್ಟು ಅವ್ರಿಗೆ ಸಿಗಬೇಕಾದಷ್ಟು ಸಂಬಳ ಸಿಗ್ತಾ ಇದೆಯಾ, ಎರಡೂ ಆಗ್ತಾ ಇಲ್ಲ. ಹಾಗಾಗಿ ಅಲ್ಲಿ ಹೋಗಿ ಭಾಳ ಒತ್ತಡಗಳಿಗೆ ಸಿಲುಕಿಕೊಳ್ಳೋ ಬದಲು ಇದನ್ನು ಕೂಡ ಉದ್ದಿಮೆದಾರರಾಗೋಕ್ಕೆ ಇಷ್ಟ ಇದ್ದಂಥವ್ರು ಕೂಡ ನಮ್ಮಲ್ಲಿಗೆ ಬಂದರೆ ನಾವು ಸಹಾಯ ಮಾಡ್ತೀವಿ. ಹಾಗಾಗಿ ಇಲ್ಲಿ ಸುಮಾರು 2000 ಪೋಸ್ಟ್ ಗ್ರ್ಯಾಜುಯೇಷನ್ ಮತ್ತು BSc graduate ಮಾಡ್ತಿರುವಂಥ ವಿದ್ಯಾರ್ಥಿಗಳನ್ನೇ ಟಾರ್ಗೆಟ್ ಮಾಡಿದ್ದೀವಿ. ಮತ್ತು ರೈತರನ್ನು ಮತ್ತು ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಇರುವಂಥ ವಿದ್ಯಾವಂತ ಯುವಕರನ್ನು ಕೂಡ ನಾವು ಟಾರ್ಗೆಟ್ ಮಾಡ್ತಾ ಇದ್ದೀವಿ. ದಯವಿಟ್ಟು ರೈತರು ಮತ್ತು ಇನ್ನು ನಗರದಲ್ಲಿರುವ ಉದ್ದಿಮೆದಾರರು ನಿಮ್ಮ ಉದ್ದಿಮೆ ಇದ್ದದ್ದನ್ನು ಹೆಚ್ಚಿಗೆ ಮಾಡ್ಕೊಳ್ಳೋದಕ್ಕೋಸ್ಕರ ಅಥವಾ ಹೊಸ ಉದ್ದಿಮೆ ಸ್ಥಾಪಿಸೋದಕ್ಕೋಸ್ಕರ ಎರಡಕ್ಕೂ ಕೂಡ ನೀವು ಬರ್ಬೋದು. ನಾವು ಒತ್ತು ಕೊಡ್ತಾ ಇರುವಂಥದ್ದು ಕೃಷಿ ಆಧಾರಿತ ಕೈಗಾರಿಕೆಗಳಿಗೆ. ಅದಲ್ಲದೆ ಉಳಿದವು ಕೂಡ ನಿಮಗಿದ್ದರೆ ಅದರ ಮಾಹಿತಿ ಕೂಡ ಸಿಗ್ತದೆ ಈ ಕಾರ್ಯಕ್ರಮದಲ್ಲಿ ಅಂತ ಹೇಳ್ತಾ ಎಲ್ಲರನ್ನೂ ಕೂಡ ಆಹ್ವಾನಿಸ್ತಾರೆ.